ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೇರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ ಸಿನಿಮಾ ಕಾರ್ಯಕ್ರಮ F M C presents movie preview with Kaka ಈ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ ಸೆಪ್ಟೆಂಬರ್ ಐದನೇ ತಾರೀಕು ತೆರೆ ಕಾಣುವ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಮತ್ತೊಂದು ವಿಷಯ ಏನಂದರೆ, ಈ ವಾರ ಅಂದರೆ ಸೆಪ್ಟೆಂಬರ್ ಎರಡಕ್ಕೆ ಮಹಾನ್ ನಟ ಅಭಿನಯ ಚಕ್ರವರ್ತಿ ಸುದೀಪ್ ಅವರ ಹುಟ್ಟುಹಬ್ಬ. ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರುವ ಸುದೀಪ್ ಅವರು ಒಂದು ಮಾತನ್ನು ಹೇಳಿದರು, ನನ್ನ ಬಗ್ಗೆ ಯಾರೇ ಏನೇ ಕೆಟ್ಟದಾಗಿ ಮಾತಾಡಿದರೂ ಯಾರು ಅದಕ್ಕೆ ಪ್ರತಿಕ್ರಿಯಿಸಬೇಡಿ ಅನ್ನೋದು. ಇದು ಇವತ್ತಿನ ಕಾಲಕ್ಕೆ ಬಹಳ ಬಹಳ ಮುಖ್ಯವಾದಂತಹ ಒಂದು ಮಾತು. ಸುದ್ದಿಗಳನ್ನು ಸೃಷ್ಟಿಸೋದು ಬೇಡ, ಯಥಾವತ್ತಾಗಿ ಹೇಳೋಣ. ಎಷ್ಟೋ ಸರ್ತಿ ಯಥಾವತ್ತಾಗಿ ಹೇಳೋದು ಕೂಡ ಒಂದು ತಪ್ಪಾಗಿ ಕಾಣಿಸ್ತದೆ. ಸೆಷನ್ಸ್ಗಳನ್ನ ಮಾಡೋದು ಬೇಡ. ಈ ಒಂದು ಒಂದು ದೊಡ್ಡ ಮೆಸೇಜನ್ನು ಸುದೀಪ್ ಅವರು ಕೊಟ್ಟಿರೋದು ಆ್ಯಕ್ಚುಲಿ ಎಲ್ಲ ನಟರು ಕೂಡ ತಮ್ಮ ಅಭಿಮಾನಿಗಳಿಗೆ ಇದನ್ನು ತಿಳಿಸಬೇಕು ಅನ್ನೋದು ನನ್ನ ಭಾವನೆ. ಬನ್ನಿ, ಈ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಕನ್ನಡದಲ್ಲಿ ಎಂಟು ಸಿನಿಮಾಗಳು, Hindi ಯಲ್ಲಿ ನಾಲ್ಕು, telugu ನಲ್ಲಿ ಐದು, Tamil ಲ್ಲಿ ನಾಲ್ಕು, malayalam ಲ್ಲಿ ಯಾವ ಸಿನಿಮಾಗಳು ಇಲ್ಲ, ಇಂಗ್ಲಿಷಲ್ಲಿ ಒಂದು, ಒಟ್ಟು ಇಪ್ಪತ್ತೆರಡು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಯಾವ್ಯಾವ ಸಿನಿಮಾ ಅಂತ ನೋಡೋದಾದ್ರೆ, ಮೊದಲನೆಯದಾಗಿ ಏಳುಮಲೆ ಅನ್ನುವಂತಹ ಒಂದು ಸಿನಿಮಾ. ಅದರ ಪೋಸ್ಟರ್ನ ತೋರಿಸ್ತಾ ಇದ್ದೀನಿ. ಏಳುಮಲೆ ಅನ್ನುವಂತಹ ಒಂದು ಸಿನಿಮಾ. ಏನಿದು ಏಳುಮಲೆ ಅಂತ ನೋಡೋದಾದ್ರೆ, ಏಳುಮಲೆ ಒಡೆಯ ಮಾದಪ್ಪನ ಕಾಡಿನಲ್ಲಿ ಒಂದೇ ರಾತ್ರಿಯಲ್ಲಿ ನಡೆಯೋ ನೈಜ ಕಥೆ. ಒಂದು ರಾತ್ರಿ ಮೂರು ಘಟನೆ. ಕನ್ನಡದ ಹುಡುಗ Tamil ಹುಡುಗಿ ನಡುವಿನ ಪ್ರೇಮ ಕಥೆ ಆದರೂ ಕೂಡ ಮರ್ಯಾದ ಹತ್ಯೆ ಅಂತೂ ಅಲ್ಲ. ಕರ್ನಾಟಕ ತಮಿಳುನಾಡಿನ ನೀರು, ಭಾಷೆ, ಗಡಿ ಕಾಳಗವೂ ಅಲ್ಲ. ಹಾಗಾದ್ರೆ ಆ ಘಟನೆಗಳು ಯಾವ್ಯಾವು ಸಿನಿಮಾ ನೋಡಿ ತಿಳಿದುಕೋಬಹುದು. ಸಂಭಾಷಣೆ Tamil ಕನ್ನಡ ಶೈಲಿಯಲ್ಲಿದ್ದಿದ್ದು ಇನ್ನೊಂದು ವಿಶೇಷ. ನಿರ್ದೇಶಕ ಗುರು ದೇಶಪಾಂಡೆ ಗರಿ ಗರಡಿಯಲ್ಲಿ ಪಳಗಿ ಸಹ ನಿರ್ದೇಶಕರಾಗಿ, ಗೀತ ಸಾಹಿತಿಯಾಗಿ ಕಾಟೇರ, ಗುರು ಶಿಷ್ಯರು ಸೇರಿದಂತೆ ಅನೇಕ ಸಿನಿಮಾಗಳನ್ನು ಮಾಡಿರುವ ಪುನೀತ್ ರಂಗಸ್ವಾಮಿ ಸಂಭಾಷಣೆ ಬರೆದು action ಕಟ್ ಹೇಳಿದ್ದಾರೆ. ತರುಣ್ ಸುಧೀರ್ ಹಾಗೂ ಅಟ್ಲಾಂಟಾ ನಾಗೇಂದ್ರ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಕನ್ನಡದ ಹುಡುಗನಾಗಿ ನಟಿ ರಕ್ಷಿತಾ ಸೋದರ ರಾಣಾ ನಟಿಸ್ತಾ ಇದ್ದಾರೆ. ರಿಯಾಲಿಟಿ ಶೋ ಮೂಲಕ ಮನೆ ಮಾತಾಗಿರುವ ಮೈಸೂರು ಹುಡುಗಿ ಪ್ರಿಯಾಂಕಾ ಆಚಾರ್ Tamil ಹುಡುಗಿಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ನೈಜ ಘಟನೆ ನಡೆದ ಸ್ಥಳದಲ್ಲೇ ಚಿತ್ರೀಕರಣವನ್ನ ಮಾಡಲಾಗಿದೆ. ಸಂಗೀತವನ್ನ ಡಿ ಇಮ್ಮಾನ್, ಛಾಯಾಗ್ರಹಣವನ್ನ ಅದ್ವೈತ ಗುರುಮೂರ್ತಿ, ತಾರಾಗಣದಲ್ಲಿ ರಾಣಾ, ಪ್ರಿಯಾಂಕಾ ಆಚಾರ್, ಜಗಪತಿ ರಾವು, ಟಿ ಎಸ್ ನಾಗಾಭರಣ, ಕಿಶೋರ್ ಕುಮಾರ್, ಸರ್ದಾರ್ ಸತ್ಯ ಹಾಗೂ ಜಗ್ಗಪ್ಪ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ನಮ್ಮ ಮುಂದಿನ ಸಿನಿಮಾ ನೋಡೋದಾದ್ರೆ ಓಂ ಶಿವಂ ಅನ್ನುವಂಥ ಒಂದು ಸಿನಿಮಾ. ಓಂ ಶಿವಂ ಅನ್ನುವಂಥ ಸಿನಿಮಾ ಏನಿದು ಅಂದ್ರೆ, ಇದೊಂದು ಲವ್ ಮತ್ತು action ಎರಡು ಜಾನರ್ನಲ್ಲಿರುವಂತಹ ಒಂದು ಸಿನಿಮಾ. ಇಂದಿನ ಹುಡುಗ ಹುಡುಗಿ ಪ್ರೀತಿ ಉಳಿಸ್ಕೊಳ್ಳೋದಕ್ಕೆ ಹೇಗೆಲ್ಲ ಹೋರಾಡ್ತಾರೆ ಎಂಬ ಕಥೆ ಜೊತೆಗೆ ಭಾವನಾತ್ಮಕ ಸನ್ನಿವೇಶಗಳು ನೋಡುಗರ ಗಮನವನ್ನ ಸೆಳೀತವೆ. ವಹಿವಾಟಿನ ಭರದಲ್ಲಿ ಧರ್ಮನಿಷ್ಠ ಶಿವಭಕ್ತರ ಜೀವನದಲ್ಲಿ ನಡೆಯುವ ಅನಿರೀಕ್ಷಿತ ಘಟನೆಗಳ ಕುರಿತು ಈ ಸಿನಿಮಾ ಹೇಳುತ್ತೆ. ಚಿತ್ರರಂಗದೊಂದಿಗೆ ಹಲವು ವರ್ಷಗಳ ನಂಟಿರುವ ಆಲ್ವಿನ್ ಫ್ರಾನ್ಸಿಸ್ ನಿರ್ದೇಶನ ಮಾಡಿದ್ದು, ದೀಪಾ ಮೂವೀಸ್ ಲಾಂಛನದಲ್ಲಿ ಕೆ ಎನ್ ಕೃಷ್ಣ ಅವರು ನಿರ್ಮಿಸಿ ಒಂದು ಪುಟ್ಟ ಪಾತ್ರದಲ್ಲಿ ಕೂಡ ಕಾಣಿಸಿಕೊಂಡಿದ್ದಾರೆ. ಅವರ ಮಗ ಭಾರ್ಗವ ಕೃಷ್ಣ ಮೊದಲ ಬಾರಿ ನಾಯಕನಾಗಿ ಚಿತ್ರರಂಗ ಪ್ರವೇಶಿಸಿದ್ದು, ವಿರಾನಿಕಾ ಶೆಟ್ಟಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಪೂರ್ವ ಗೋದಾವರಿ, ಮಂಡ್ಯ, ಪುದುಚೇರಿ ಸುತ್ತಮುತ್ತಲು ಚಿತ್ರೀಕರಣವನ್ನು ಮಾಡಲಾಗಿದೆ. ಸಂಭಾಷಣೆಯನ್ನ ಮಳವಳ್ಳಿ ಸಾಯಿಕೃಷ್ಣ, ಛಾಯಾಗ್ರಹಣವನ್ನ ವೀರೇಶ್ ಎನ್ ಟಿ ಎ, ಸಂಕಲನವನ್ನ ಸತೀಶ್ ಚಂದ್ರಯ್ಯ, ಸಂಗೀತವನ್ನ ವಿಜಯ್ ಯಾರ್ಡ್ಲಿ. ತಾರಾಗಣದಲ್ಲಿ ಭಾರ್ಗವ ಕೃಷ್ಣ, ವಿರಾನಿಕ್ ಶೆಟ್ಟಿ, ಕಾಕ್ರೋಚ್ ಸುಧೀರ್, ರವಿ ಕಾಳೆ, ಯಶ್ ಶೆಟ್ಟಿ, ವರ್ಧನ್, ಅಪೂರ್ವ, ಶ್ರೀ ರಾಜಬಾಳವಾಡಿ, ಕಾಮಿಡಿ ಕಿಲಾಡಿಗಳು ಸೂರಜ್, ಉಗ್ರಂ ರವಿ ಇಷ್ಟು ಜನ ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾ ನೋಡಿದ್ರೆ ನಮೋ ವೆಂಕಟೇಶ ಅಂತ. ನಮೋ ವೆಂಕಟೇಶ ಅಂತ ಏನಿದು ಈ ಸಿನಿಮಾ ನೋಡಿ, ತಿರುಪತಿ ವೆಂಕಟೇಶಂಗೂ ಈ ಸಿನಿಮಾಗೂ ಯಾವ ಸಂಬಂಧನೂ ಇಲ್ಲ. ಇದು ಇಂದಿನ ಕಾಲದ ಹಾಸ್ಯಮಯ ಪ್ರೇಮ ಕಥೆ. ಎರಡು ಬೇರೆ ಬೇರೆ ತಲೆಮಾರುಗಳಿಗೆ ಸೇರಿದ ವ್ಯಕ್ತಿಗಳ ಸುತ್ತ ಸುತ್ತುವ ಒಂದು ಕತೆ. ಒಂದು ತಲೆಮಾರಿನ ಆಲೋಚನೆ ಇನ್ನೊಂದು ತಲೆಮಾರಿನ ಮೇಲೆ ಹೇಗೆ ಪರಿಣಾಮ ಬೀರ್ತದೆ, ಇದರಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಆರುಷ್ ಪಿಕ್ಚರ್ಸ್ ಲಾಂಛನದಲ್ಲಿ ಶ್ರೀನಿವಾಸ್ ಗೆಜ್ಜಲಗೆರೆ ಬಂಡವಾಳ ಹಾಕಿದ್ದಾರೆ. ಟಿ ಎನ್ ಸೀತಾರಾಮ್ ಗರಡಿಯಲ್ಲಿ ಬೆಳೆದ ವಿಜಯ್ ಭಾರದ್ವಾಜ್ ಕತೆ ಬರೆದು ನಿರ್ದೇಶನ ಮಾಡಿ ನಾಯಕನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಗಟ್ಟಿಮೇಳ ಧಾರಾವಾಹಿಯ ಅನ್ವಿತಾ ಸಾಗರ್ ನಾಯಕಿಯಾಗಿದ್ದಾರೆ. ಮೈಸೂರು, ಚಿಕ್ಕಮಗಳೂರು, ಬಾಳೂರು, ಕೊಟ್ಟಿಗೆಹಾರ, ದೇವರ ಮನೆ, ಬಣಕಲ್ ಮುಂತಾದ ಕಡೆ ಚಿತ್ರೀಕರಣ ಆಗಿದೆ. ಸಂಗೀತವನ್ನ ಶರತ್ ಆರೋಹಣ, ಛಾಯಾಗ್ರಹಣವನ್ನ ನಿರಂಜನ ದಾಸ್ ಹಾಗೂ ವಿನಯ್ ಲೋ ವಿನೋದ್ ಲೋಕಣ್ಣನವರ್, ಸಂಕಲನವನ್ನ ಸಮೀರ್ ನಗರದ್. ತಾರಾಗಣದಲ್ಲಿ ವಿಜಯ್ ಭಾರದ್ವಾಜ್, ಅನ್ವಿತಾ ಸಾಗರ್, ಸುಧಾ ಪ್ರಸನ್ನ, ಶ್ಯಾಮ್ ಸುಂದರ್, ನಾಗರಾಜ್ ರಾವ್, ರವಿಕುಮಾರ್, ದೀಪಾ ಹಾಗೂ ಮಂಜುನಾಥ್ ಹೆಗ್ಡೆ ಅವರು ಅಭಿನಯಿಸಿದ್ದಾರೆ. ನೀವು ಕೂಡ ಈ ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ನಾನು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ನಾನು ಮತ್ತು ಗುಂಡ ಅಂತ. ನಾನು ಮತ್ತು ಗುಂಡ ಅಂತ ಏನಪ್ಪ ಈ ಸಿನಿಮಾ ಅಂದ್ರೆ, ಹೊಡಿ ಬಡಿ ಕತೆಗಳನ್ನ ಬಿಟ್ಟು ಭಾವನಾತ್ಮಕವಾಗಿ ಏನಾದರೂ ಮಾಡಬೇಕಂದಾಗ ಹುಟ್ಟಿದ್ದೇ ಈ ಗುಂಡನ ಕಥೆ. ಈ ನಾನು ಮತ್ತು ಗುಂಡ ಎರಡನೇ ಭಾಗ ಈಗ ತೆರೆ ಕಾಣ್ತಾ ಇರೋದು. ಮೊದಲನೆಯ ಭಾಗ ಕೂಡ ಸಾಕಷ್ಟು ಯಶಸ್ವಿಯನ್ನ ಕಂಡಿತ್ತು, ಪ್ರೇಕ್ಷಕರ ಮನಸ್ಸನ್ನ ಸೆಳೆದಿತ್ತು. ನಾಯಕನಿಗೆ ನಾಯಿಯೇ ಪ್ರಪಂಚ. ಸಾಮಾಜಿಕ ಕಳಕಳಿ ಜೊತೆಗೆ ದೈವಿಕ ಅಂಶವಿರುವ ಕಂಟೆಂಟ್ ಹೊಂದಿದ ಒಂದು ಸಿನಿಮಾ. ರಘು ಹಾಸನ್ ಬಂಡವಾಳ ಹಾಕಿ action ಕಟ್ ಹೇಳಿರುವ ಈ ಸಿನಿಮಾದಲ್ಲಿ ರಾಕೇಶ್ ಅಡಿಗ ನಾಯಕನಾಗಿ, ರಚನಾ ಇಂದರ್ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಸಂಗೀತವನ್ನ ಆರ್ ಪಿ ಪಟ್ನಾಯಕ್, ಗೀತ ರಚನೆಯನ್ನ ಡಾಕ್ಟರ್ ವಿ ರಾಘೇಂದ್ರ ಪ್ರಸಾದ್, ಹಾಡುಗಳು ವಿಜಯ್ ಪ್ರಕಾಶ್, ಛಾಯಾಗ್ರಹಣವನ್ನ ತನ್ಮಿಕ್ ಜಿ, ಸಂಕಲನವನ್ನ ಕೆ ಎಂ ಪ್ರಕಾಶ್. ತಾರಾಗಣದಲ್ಲಿ ರಾಕೇಶ್ ಅಡಿಗ, ರಚನಾ ಇಂದರ್, ಗೋವಿಂದೇಗೌಡ, ಮಂಜು ಪಾವಗಡ, ವಿಜಯ ಚಂಡೂರ್ ಹಾಗೂ ಗಿರೀಶ್ ಶಿವಣ್ಣ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೀನಿ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ಥರ್ಟಿ ಫಸ್ಟ್ ಡೇ ಅಂತ, ಮೂವತ್ತೊಂದು ದಿನಗಳು ಅನ್ನುವಂಥದ್ದು. ಏನಪ್ಪ ಈ ಮೂವತ್ತೊಂದು ದಿನಗಳು ಅನ್ನೋದು? ಇದೊಂದು horror comedy romantic cinema. Poster ನೋಡಿದಾಗ ನಿಮಗೆ ಮೊದಲು ಕಂಡು ಬರುವ ಸಿನಿಮಾ ಮೂವತ್ತೊಂದು ದಿನಗಳು ಅಂದ್ರೆ ಥರ್ಟಿ ಫಸ್ಟ್ ಡೇಸ್. ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದಾಗ thirty first days high voltage love ಅಂತ ಕಾಣಿಸುತ್ತೆ. ಅಂದ್ರೆ ಮೂವತ್ತೊಂದು ದಿನಗಳು ಭಯಾನಕ ಮತ್ತು ಹಾಸ್ಯದಿಂದ ಕೂಡಿದ ಹೃದಯ ಸ್ಪರ್ಶಿ ರೊಮ್ಯಾಂಟಿಕ್ ಕಥೆ ಈ ಥರ್ಟಿ ಒನ್ ಡೇಸ್. ಪ್ರೀತಿಯ ಪಯಣ ಅನಿರೀಕ್ಷಿತ ಹಾಗೂ ಭಾವನಾತ್ಮಕ ತಿರುವುಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತದೆ. ನಾಗವೇಣಿ ಎನ್ ಶೆಟ್ಟಿ ಸಿನಿಮಾಗೆ ಬಂಡವಾಳ ಹೂಡಿದ್ದು, ರಾಜ್ಕುಮಾರ್ action ಕಟ್ ಹೇಳಿದ್ದಾರೆ. ಜಾಲಿಡೇಸ್ ಸಿನಿಮಾ ಖ್ಯಾತಿಯ ನಿರಂಜನ್ ಕುಮಾರ್ ಶೆಟ್ಟಿ ಕಥೆ ಚಿತ್ರಕಥೆ ಬರೆದು ನಾಯಕನಾಗಿ ಅಭಿನಯಿಸಿದ್ದಾರೆ. ಪ್ರಜ್ವಲಿ ಸುವರ್ಣ ನಾಯಕಿಯಾಗಿದ್ದಾರೆ. ವಿಶೇಷ ಅಂದ್ರೆ ಹೆಸರಾಂತ ಸಂಗೀತಕಾರ ವಿ ಮನೋಹರ್ ಅವರಿಗೆ ಇದು ನೂರೈವತ್ತನೇ ಸಂಗೀತ ನಿರ್ದೇಶನದ ಸಿನಿಮಾ. ಛಾಯಾಗ್ರಹಣವನ್ನ ವಿನುತಾ ಕೆ, ಸಂಕಲನವನ್ನ ನಿಖಿತಾ ಪೂಜಾರಿ, ತಾರಾಗಣದಲ್ಲಿ ನಿರಂಜನ್ ಕುಮಾರ್ ಶೆಟ್ಟಿ, ಪ್ರಜ್ವಲಿ ಸುವರ್ಣ, ಚಿಲ್ಲರ್ ಮಂಜು ಹಾಗೂ ಅಕ್ಷಯ ಕಾರ್ಕಳ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ಆಸ್ಟಿನ್ನ ಮಹಾನ್ ಮೌನ ಅಂತ. ಆಸ್ಟಿನ್ನ ಮಹಾನ್ ಮೌನ ಏನಿದು ವಿಚಿತ್ರವಾಗಿದೆಯಲ್ಲ ಹೆಸರು ಅನ್ಕೋಬಹುದು. ನೋಡೋಣ ಕಥೆ ಏನಿದೆ ಅಂತ. ಇದೊಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾ.
ಬಹುತೇಕ ಹೊಸಬರೇ ಸೇರ್ಕೊಂಡು ಈ ಸಿನಿಮಾ ಮಾಡಿದ್ದು ಲವ್, ಥ್ರಿಲ್ಲಿಂಗ್ ಮತ್ತು ಭಾವನಾತ್ಮಕ ಕಥೆ ಇದೆ. ಈ ಮಹಾಮೌನದ ಹಿಂದಿರುವ ಘಟನೆಯ ಇಡೀ ಸಿನಿಮಾದ ಹೈಲೈಟ್. ತೊಂಬತ್ತರ ಕಾಲಘಟ್ಟದಲ್ಲಿ ನಡೆಯೋ ಕಡಲ ತೀರದ ಒಂದು ಕುಟುಂಬದ ಕಥಾಹಂದಿರ. ಮೈಸೂರು, ಹೊನ್ನಾವರ ಹಾಗೂ ಚಿಕ್ಕಮಗಳೂರು ಸುತ್ತಮುತ್ತಲೂ ಇದರ ಚಿತ್ರೀಕರಣವನ್ನ ಮಾಡಲಾಗಿದೆ. ಅನೇಕ ಸಿನಿಮಾಗಳಲ್ಲಿ ಸಹ ನಿರ್ದೇಶನ ಹಾಗೂ ಕಿರುಚಿತ್ರಗಳನ್ನ ನಿರ್ದೇಶಿಸಿದ್ದ ವಿನಯ್ ಕುಮಾರ್ ವೈದ್ಯನಾಥನ್ ನಿರ್ಮಾಣ ನಿರ್ದೇಶನದ ಜೊತೆಗೆ ನಾಯಕನಾಗಿ ಅಭಿನಯಿಸಿದ್ದಾರೆ. ನಾಯಕಿಯರಾಗಿ ಮೈಸೂರು ಮೂಲದ ರಿಷಾ ಗೌಡ ಹಾಗೂ ಪ್ರಕೃತಿ ಪ್ರಸಾದ್ ಕಾಣಿಸಿಕೊಂಡಿದ್ದಾರೆ. ಸಂಗೀತವನ್ನ ವಿಶ್ವಿ, ಛಾಯಾಗ್ರಹಣವನ್ನ ರಾಜಕಾಂತ್, ಸಂಕಲನವನ್ನ ಶ್ರೀನಿವಾಸ್ ಹಾಗೂ ಶಶಿಧರ್ ಪಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ವಿನಯ್ ಕುಮಾರ್ ವೈದ್ಯನಾಥನ್, ಪ್ರಕೃತಿ ಪ್ರಸಾದ್, ರಿಷಾ ಗೌಡ, ಬಾಲರಾಜ್ ಬಾಡಿ, ಜಗ್ಗಪ್ಪ, ರಘುರಾಮನಕೊಪ್ಪ ಹಾಗೂ ಸ್ವಾತಿಯವರು ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ರುದಿರಂ ಅಂತ ನಿಮ್ಗೆ ರಾಜ್ ಬಿ ಶೆಟ್ಟಿ ಈ ಪೋಸ್ಟರ್ ಅಲ್ಲಿ ಕಾಣಿಸ್ತಾರೆ. ಏನಪ್ಪಾ ಇದು ಸಡನ್ ಆಗಿ ರಾಜ್ ಬಿ ಶೆಟ್ಟಿ ಅವರ ಒಂದು ಸಿನಿಮಾ ಸತ್ತಿಲ್ದೆ ಬಂದ್ಬಿಡ್ತು ಅಂತ ನೀವು ಅನ್ಕೋಬಹುದು. ನಾನು ಅನ್ಕೋತಾ ಇದ್ದೀನಿ, ಈ ಹಿಂದಿನಲ್ಲಿ ನಸರುದ್ದೀನ್ ಶಾ ಅಂತ ಒಬ್ರಿದ್ರು. ಒಂದು ಸಿನಿಮಾಗೂ ಇನ್ನೊಂದು ಸಿನಿಮಾಗೂ ಸಾಕಷ್ಟು ವ್ಯತ್ಯಾಸ ಇರ್ತಿತ್ತು ಅವರ ಪಾತ್ರದಲ್ಲಿ. ಅದರ ಅರ್ಥ ಆ ಪಾತ್ರದಲ್ಲಿ ಅವರು ಎಷ್ಟು ಇನ್ವಾಲ್ವ್ ಆಗ್ತಾ ಇದ್ರು ಅಂದ್ರೆ ನಿಮಗೆ ಗೊತ್ತೇ ಆಗೋಲ್ಲ ಇವರು ನಾಸರುದ್ದೀನ್ ಶಾ ಅಂತ. ನಾನು ಅನ್ನೋದು ಇವರು ಅಂದ್ರೆ ರಾಜ್ ಬಿ ಶೆಟ್ಟಿ ಅವರು ಕನ್ನಡದ ನಾಸರುದ್ದೀನ್ ಶಾ. ಯಾಕೆ ಅಂದ್ರೆ ಇವರು ಅದೇ ತರ ವಿಭಿನ್ನ ಪಾತ್ರಗಳನ್ನ ಒಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಕ್ಕೆ ಮಾಡಿಕೊಂಡು ಯಶಸ್ವಿಯಾಗಿ ಬಂದಿದ್ದಾರೆ. ಅವರಿರುವಂತಹ ಒಂದು ಈ ಸಿನಿಮಾ ರುದಿರಂ ಮಿಸ್ಟರ್ ಥ್ರಿಲ್ಲರ್, ಮಿಸ್ಟ್ರಿ ಹಾಗೂ ಥ್ರಿಲ್ಲರಿ. ಹತ್ತೊಂಬತ್ತು ಹದಿಮೂರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ malayalam ಭಾಷೆಯಲ್ಲಿ ತೆರೆ ಕಂಡಂತ ಈ ಸಿನಿಮಾ ಈಗ ಕನ್ನಡದ ಭಾಷೆಯಲ್ಲಿ ಸೆಪ್ಟೆಂಬರ್ ಐದಕ್ಕೆ ತೆರೆ ಕಾಣ್ತಾ ಇದೆ. ಕೊಡ್ಲಿ ಮರೆತರು ಮರ ಮರೆಯೋದಿಲ್ಲ ಅನ್ನುವಂಥ ಅಡಿಬರ ಇರುವ ಈ ಸಿನಿಮಾದಲ್ಲಿ ವೈದ್ಯರ ಜೀವನದಲ್ಲಿ ನಡೆಯುವ ನಿಗೂಢ ಘಟನೆಗಳ ಕುರಿತು ಸೈಕಾಲಜಿಕಲ್ ಥ್ರಿಲ್ಲರ್ ಕಥೆ ಇದೆ. ಕನ್ನಡದ ಜನಪ್ರಿಯ ನಟ ನಿರ್ಮಾಪಕ ರಾಜ್ ಬಿ ಶೆಟ್ಟಿ ಜೊತೆಗೆ ಅಪರ್ಣಾ ಬಾಲಮುರಳಿ ಅಭಿನಯಿಸಿದ್ದಾರೆ. ರೈಸಿಂಗ್ ಸನ್ ಸ್ಟುಡಿಯೋದ ಬ್ಯಾನರ್ ನಡಿಯಲ್ಲಿ ವಿ ಎಸ್ ಲಲನ್ ನಿರ್ಮಾಣ ಮಾಡಿದ್ದಾರೆ. ಜಿಶೋ ಲಾನ್ ಆಂಟೋನಿ action ಕಟ್ ಹೇಳಿದ್ದಾರೆ. ಛಾಯಾಗ್ರಹಣವನ್ನ ಸಾಜಿದ್ ಕಕ್ಕು, ಸಂಕಲನವನ್ನ ಭವನ್ ಶ್ರೀಕುಮಾರ್, ಸಂಗೀತವನ್ನ ಫೋರ್ ಮ್ಯೂಸಿಕ್ಸ್ ಅನ್ನುವಂಥ ಒಂದು ಸಂಸ್ಥೆ ಮಾಡಿದೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಕುಡ್ಲ ನಮ್ದು ಊರು ಅಂತ. ಯಾಕೆ ಕಾಕಾ ಪೋಸ್ಟರ್ ತೋರಿಸ್ಲಿಲ್ಲ ಅಂತ ನೀವು ಅನ್ಕೋಬಹುದು, ಆದ್ರೆ ನಮಗೆ ಪೋಸ್ಟರ್ ಎಲ್ಲೂ ಸಿಗ್ಲಿಲ್ಲ. ಇದೊಂದು ಕಾಮಿಡಿ ಥ್ರಿಲ್ಲರ್ ಸಿನಿಮಾ. ಕುಡ್ಲ ಏನಿದ್ರ ಅರ್ಥ?
ಬಹಳಷ್ಟು ಬಹಳಷ್ಟು ಜನರಿಗೆ ಇದರ ಅರ್ಥ ಏನು ಅಂತ ಗೊತ್ತಿದೆ. ಮಂಗಳೂರು ಅಂದ್ರೆ ತುಳು ಭಾಷೆಯಲ್ಲೇ ಅದನ್ನ ಕುಡ್ಲ ಅಂತ ಕರೀತಾರೆ. ಮನುಷ್ಯನ ಜೀವನದ ಮೂರು ಹಂತಗಳು ಹಾಗೂ ಪರಶುರಾಮ ಸೃಷ್ಟಿಯ ತುಳುನಾಡಿನ ಇತಿಹಾಸದ ಬಗ್ಗೆ ಈ ಸಿನಿಮಾದಲ್ಲಿ ವಿವರಿಸಲಾಗಿದೆ. ಇಡೀ ಚಿತ್ರವನ್ನ ಕರಾವಳಿ ಹಾಗೂ ಅಲ್ಲಿನ ಜನಜೀವನವನ್ನ ಹಿನ್ನೆಲೆಯಾಗಿಟ್ಕೊಂಡು ಮಾಡಲಾಗಿದೆ. ಕರಾವಳಿಯ ಒಂದಿಷ್ಟು ನೈಜ ಘಟನೆಗಳ ಆಧಾರಿತ ಸಿನಿಮಾ ಇದು. ಕೃತಾರ್ಥ ಪ್ರೊಡಕ್ಷನ್ ನಿರ್ಮಾಣ ಮಾಡಿದ್ದು ಅಂಕಿತಾ ಪದ್ಮ, ಚೈತ್ರಾ ವಿ ಗೌಡ, ನರೇಂದ್ರ ಜೈನ್ ಸಹ ನಿರ್ಮಾಪಕರಾಗಿದ್ದಾರೆ. ದುರ್ಗಾ ಪ್ರಸಾದ್ ಹಾಗೂ ಆರ್ಯ ಡಿ ಕೆ ಅವರು ಒಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಯುವ ನಟ ದುರ್ಗಾ ಪ್ರಸಾದ್ ನಾಯಕನಾಗಿಯೂ ಅಭಿನಯಿಸಿದ್ದಾರೆ. ಸಂಗೀತವನ್ನ ನಿತಿನ್ ಶಿವರಾಮ್, ಸಂಗೀತ ಹಿನ್ನೆಲೆ ಸಂಗೀತವನ್ನ ಶ್ರೀಶಾಸ್ತ್ರ, ಛಾಯಾಗ್ರಹಣವನ್ನ ಮಯೂರ್ ಆರ್ ಶೆಟ್ಟಿ, ಸಂಕಲನವನ್ನ ನಿಶಿತಾ ಪೂಜಾರಿ ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ದುರ್ಗಾ ಪ್ರಸಾದ್, ಅನಿಕಾ ಶೆಟ್ಟಿ, ಚೈತ್ರಾ ಗೌಡ, ಶ್ರೇಯಾ ಶೆಟ್ಟಿ, ಸ್ವರಾಜ್ ಶೆಟ್ಟಿ, ಲಂಚುಲಾಲ್ ಕೆ ಎಸ್, ಪ್ರಕಾಶ್ ತುಮ್ಮಿನಾಡು, ಪ್ರಜ್ವಲ್ ಪ್ರಶಾಂತ್, ದಿಲೀಪ್ ಕಾರ್ಕಳ, ಮಂಜು ಸುವರ್ಣ, ನಯನ ಸಾಲಿಯಾನ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಇದಿಷ್ಟು ಕನ್ನಡ ಭಾಷೆಯ ಸಿನಿಮಾಗಳು ಈ ವಾರ ಅಂದ್ರೆ ಸೆಪ್ಟೆಂಬರ್ ಐದಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಒಟ್ಟು ಎಂಟು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಇನ್ನು ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡೋದಾದ್ರೆ ಹಿಂದಿಯಲ್ಲಿ ನಾಲ್ಕು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದು ಮೊದಲನೆಯದಾಗಿ ಬಾಗಿ ಫೋರ್ ಅಂತ, ಇದೊಂದು action ಥ್ರಿಲ್ಲರ್. ಈಗಾಗಲೇ ಯಶಸ್ವಿ ಆಗಿರುವಂತಹ ಈ ಟೈಗರ್ ಶ್ರಾಫ್ ಅವರ ಬಾಗಿ ಸೀರೀಸ್ನ ಮುಂದುವರಿದ ಭಾಗ ಬಾಗಿ ಫೋರ್, ಸಂಜಯ್ ದತ್ ಇದರಲ್ಲಿ ಅಭಿನಯಿಸಿದ್ದಾರೆ. ಉಫ್ ಏಸಿಯಪ್ಪ ಅನ್ನುವಂಥ ಒಂದು ಕಾಮಿಡಿ ಥ್ರಿಲ್ಲರ್ ಸಿನಿಮಾ ಕೂಡ ಇಲ್ಲಿ ರಿಲೀಸ್ ಆಗ್ತಾ ಇದೆ. ವಿಶೇಷ ಅಂದ್ರೆ ಎ ಆರ್ ರೆಹಮಾನ್ ಸಂಗೀತ ನೀಡಿರುವ ಮಾತಿಲ್ಲದ ಸಿನಿಮಾ ಈ ಉಫ್ ಏಸಿಯಪ್ಪ ಅನ್ನುವಂಥದ್ದು. ಹ್ಯೂಮನ್ ಇನ್ the loops ಅನ್ನುವಂಥದ್ದು, ತೀನ್ಚಾರಿ ಮಾಯಿ the untold story ಅನ್ನುವಂಥದ್ದು, ಒಟ್ಟು ನಾಲ್ಕು ಸಿನಿಮಾಗಳು ಈ ವಾರ ಹಿಂದಿಯಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗುನಲ್ಲಿ ಐದು ಸಿನಿಮಾಗಳು. ಘಾಟಿ ಅನ್ನುವಂಥದ್ದು, ಇದು telugu ಹಾಗೂ Tamil ಅದರಲ್ಲಿ ತೆರೆ ಕಾಣ್ತಾ ಇದೆ. ಕನ್ನಡ ಅಂತ ಕೂಡ ಅವ್ರು ಹಾಕಿದ್ದಾರೆ, ಆದರೆ ಲಿಸ್ಟಿಂಗ್ನಲ್ಲಿ ಕನ್ನಡ ಭಾಷೆ ಬಂದಿಲ್ಲ ಇನ್ನೂವರೆಗೂ. M for M motive for murder ಅನ್ನುವಂಥ telugu ಸಿನಿಮಾ ಇದು ಹಿಂದಿಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ಇದು ಸೆಪ್ಟೆಂಬರ್ ನಾಲ್ಕಕ್ಕೆ ತೆರೆ ಕಾಣ್ತಾ ಇದೆ. Little hearts comedy romantic, Trikali ಅನ್ನುವಂಥ ಒಂದು ಥ್ರಿಲ್ಲರ್, ಲವ್ you ರಾ ಅನ್ನುವಂಥ ಒಂದು ರೊಮ್ಯಾಂಟಿಕ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ತಮಿಳಲ್ಲಿ ನಾಲ್ಕು ಸಿನಿಮಾಗಳು. ಮದರಾಸಿ ಅನ್ನುವಂಥ ಸಿನಿಮಾ, ಇದು Tamil ಮೂಲತಃ ಆಗಿದ್ರೂ ಕೂಡ telugu ಹಾಗೂ ಕನ್ನಡದಲ್ಲಿ ಮತ್ತು ಹಿಂದಿಯಲ್ಲಿ ದಿಲ್ ಮದರಾಸಿ ಅನ್ನೋ ಹೆಸರಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು action ಥ್ರಿಲ್ಲರ್ ಸಿನಿಮಾ. ಗಾಂಧಿ ಕನ್ನಡಿ ಅನ್ನುವಂಥ ಕಾಮಿಡಿ ರೊಮ್ಯಾಂಟಿಕ್, ಬ್ಯಾಡ್ ಗರ್ಲ್, ತಿರಂತಿದು ಕಾದವೇ ತಿರಂತಿದು ಅನ್ನುವಂತಹ ಕಾಮಿಡಿ ಹಾರರ್, ಒಟ್ಟು ನಾಲ್ಕು ಸಿನಿಮಾಗಳು ತೆನೆ ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. malayalam ಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇಲ್ಲ. ಇಂಗ್ಲಿಷಲ್ಲಿ ಸ್ಪ್ಲಿಟ್ ಸ್ವೈಲ್ ಅನ್ನುವಂತಹ ಒಂದು ಕಾಮಿಡಿ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು ಇಪ್ಪತ್ತೆರಡು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರೋದು. ಈ ಎಲ್ಲ ಸಿನಿಮಾಗಳಿಗೂ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಎಲ್ಲ ಸಿನಿಮಾಗಳನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೊಂದು ಬಹಳ ಬಹಳ ಮುಖ್ಯವಾದ ಘಟ್ಟ, ರೋಚಕ ಕತೆಗಳು. ಇಲ್ಲಿಯ ರೋಚಕ ಕತೆಗಳು, ತೆರೆ ಮರೆಯ ರೋಚಕ ಕತೆಗಳು. ತೆರೆ ಮೇಲಿರೋದನ್ನೆಲ್ಲ ನೀವು ನೋಡಿರ್ತೀರಿ, ತೆರೆ ಹಿಂದೆ ಇರೋ ವಿಷಯಗಳನ್ನ ತಗೊಂಡು ನಾವು ಬರ್ತೀವಿ, ಪ್ರಶ್ನೆ ರೂಪದಲ್ಲಿ ಬರ್ತೀವಿ, ನೀವು ಅದಕ್ಕೆ ಉತ್ತರ ಕೊಡಿ. ಅದರ ಜೊತೆಗೆ ನೀವು ರಿಯಲ್ ಮರ್ಕೆರ ಕಡೆಯಿಂದ ಸರಿಯಾದ ಉತ್ತರವನ್ನು ನೀಡಿದ್ರೆ ಅದರಿಂದ ಒಂದು ಗಿಫ್ಟ್ ನಿಮ್ಮ ಮನೆಯವರೆಗೂ ಕೂಡ ತಲುಪುತ್ತೆ. ಪ್ರಯತ್ನ ಮಾಡಿ, ಪೂರ್ತಿ ಎಪಿಸೋಡನ್ನು ನೋಡಿ ಉತ್ತರವನ್ನ ಕೊಡಿ. ಕಳೆದ ವಾರ ನಾವು ಒಂದು ಪ್ರಶ್ನೆಯನ್ನ ಕೇಳಿದ್ವಿ. ಪ್ರಭಾತ್ ಕಲಾವಿದರು ಎಂಬ ನಾಟಕ ಸಂಸ್ಥೆಯಿಂದ ಕಲಾರಂಗಕ್ಕೆ ಕಾಲಿಟ್ಟ ಸುಪ್ರಸಿದ್ಧ ನಟಿ ಯಾರು ಅಂತ. ಸುಮಾರು ಜನ ಪ್ರಭಾತ್ ಕಲಾವಿದರು ಎಂಬ ನಾಟಕ ಸಂಸ್ಥೆಯಿಂದ ಚಿತ್ರಮಂದಿರಕ್ಕೆ ಅಂದ್ರೆ ಚಿತ್ರರಂಗಕ್ಕೆ ಬಂದಿದ್ದಾರೆ. ಒಂದು ಹಿಂಟನ್ನು ಕೊಟ್ಟಿದ್ವಿ, ಕೆಲವರು ಆ ಹಿಂಟನ್ನ ಅಬ್ಸರ್ವ್ ಮಾಡೋದ್ರಲ್ಲಿ ಎಡವಿದ್ದಾರೆ ಅಂತ ಅನ್ನಿಸ್ತು. ಹಿಂಟ್ ಏನಂದ್ರೆ, ರಾಜ್ಕುಮಾರ್ ಸೇರಿದಂತೆ ಕನ್ನಡದ ಬಹುತೇಕ ನಾಯಕ ನಟರೊಂದಿಗೆ ನಾಯಕಿಯಾಗಿ ನಟಿಸಿದ್ದಾರೆ. ಮತ್ತೊಂದು ಹಿಂಟ್, ಅವರೀಗ ನಮ್ ಜೊತೆಗಿಲ್ಲ. ಎರಡು ಹಿಂಟನ್ನು ಇಟ್ಕೊಂಡ್ರೆ ಯಾರು ಅನ್ನೋದನ್ನ ನೀವು ಸುಲಭವಾಗಿ ಉತ್ತರಿಸಬಹುದಿತ್ತು. ಈಗ ಅದರ ಉತ್ತರವನ್ನ ನೋಡೋಣ. ಪ್ರಭಾತ್ ಕಲಾವಿದರು ಎಂಬ ಮಹಾ ಸಂಸ್ಥೆ ಎಂಬ ಸಂಸ್ಥೆಯ ಕೊಡುಗೆಯೇ ಕನ್ನಡಿಗರ ಅಚ್ಚುಮೆಚ್ಚಿನ ನಟಿ ಮಂಜುಳಾ ಅವರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಹರಿಕಥಾ ವಿದ್ವಾನ್ ಶ್ರೀ ಗೋಪಿದಾ ದಾಸ್ ಹಾಗೂ ಅವರ ಸಹೋದರ ಕರಿಗಿರಿ ದಾಸ್ ಅವರು ಆರಂಭಿಸಿದ್ರು ಸಿಂಹ ಈ ಒಂದು ಪ್ರಭಾತ್ ಸಂಸ್ಥೆಯನ್ನ. ಸಿ ಆರ್ ಸಿಂಹ, ಪ್ರಣಯರಾಜ ಶ್ರೀನಾಥ್ ಹಾಗೂ ಆ ಇನ್ನೊಬ್ರು ಆ, ಈ ಒಂದು ಪ್ರಭಾತ್ ಕಲಾ ಸಂಸ್ಥೆಯಿಂದ ನಮ್ಮ ಜೊತೆಗೆ ಅಂದ್ರೆ ಈ ಚಿತ್ರರಂಗಕ್ಕೆ ಬಂದಿದ್ರು. ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದವರು ಇದೇ ಸಂಸ್ಥೆಯಿಂದ ಮಂಜುಳಾ ಅವರು ಕೂಡ. ಅಂತಹ ಒಂದು ಪ್ರತಿಷ್ಠಿತ ಸಂಸ್ಥೆಯಿಂದ ವೃತ್ತಿ ಜೀವನವನ್ನ ಆರಂಭಿಸಿದವರು ಮಂಜುಳಾ ಅವರು ಕನ್ನಡದಲ್ಲೇ ಹೆಚ್ಚು ಸಿನಿಮಾಗಳನ್ನ ಅಭಿನಯಿಸಿದ್ದಾರೆ. Tamil ಹಾಗೂ telugu ಭಾಷೆಯ ಸಿನಿಮಾಗಳಲ್ಲೂ ಕೂಡ ಅವರು ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಸ್ಫುರದ್ರೂಪಿ, ಯಶಸ್ವಿ ಹಾಗೂ ಪ್ರಮುಖ ನಟಿಯರಲ್ಲಿ ಮಂಜುಳಾ ಕೂಡ ಒಬ್ರು. ಸುಮಾರು ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಮಿನುಗುತಾರೆ ಕಲ್ಪನಾ ಅವರು ಉತ್ತುಂಗದಲ್ಲಿದ್ದಾಗ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಮಂಜುಳಾ ಕಲ್ಪನಾರ ಸ್ಟಾರ್ಡಮ್ಗೆ ಪೆಟ್ಟು ಕೊಟ್ಟ ನಟಿ ಅಂತನೂ ಅನ್ಬಹುದು. ತುಮಕೂರು ಜಿಲ್ಲೆಯ ಹೊನ್ನೇನಹಳ್ಳಿಯಲ್ಲಿ ನವೆಂಬರ್ ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹುಟ್ಟಿದವರು. ತಂದೆ ಎಂ ಎಚ್ ಶಿವಣ್ಣ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್, ತಾಯಿ ದೇವಮ್ಮ. ಬಾಲ್ಯದಲ್ಲಿಯೇ ಭರತನಾಟ್ಯವನ್ನು ಕಲಿತರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಭಾತ್ ಕಲಾವಿದರು ಎಂಬ ನಾಟಕ ತಂಡದೊಂದಿಗೆ ತಮ್ಮ ನಟನಾ ವೃತ್ತಿಯನ್ನ ಆರಂಭಿಸಿದರು. ಅವರು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮನೆ ಕಟ್ಟಿ ನೋಡು ಅನ್ನುವಂಥ ಒಂದು ಸಿನಿಮಾದಲ್ಲಿ ಸಣ್ಣ ಪಾತ್ರವನ್ನ ಬಾಲನಟಿಯಾಗಿ ನಟಿಸುವ ಮೂಲಕ ಕನ್ನಡ ಚಿತ್ರೋದ್ಯಮಕ್ಕೆ ಪ್ರವೇಶ ಮಾಡ್ತಾರೆ. ನಂತರದಲ್ಲಿ ಪದವೀಧರ, ಎರಡು ಮುಖ ಚಿತ್ರಗಳಲ್ಲಿಯೂ ಕೂಡ ಬಾಲನಟಿಯಾಗಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆ ಕಂಡ ಹಿರಿಯ ನಿರ್ದೇಶಕ ಎಂ ಆರ್ ವಿಠಲ್ ನಿರ್ದೇಶನದ ಯಾರ ಸಾಕ್ಷಿ ಚಿತ್ರದ ಮೂಲಕ ನಾಯಕಿಯಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಕಲ್ಯಾಣ್ ಕುಮಾರ್, ವರನಟ ಡಾಕ್ಟರ್ ರಾಜ್ಕುಮಾರ್, ಸಾಹಸ ಸಿಂಹ ವಿಷ್ಣುವರ್ಧನ್, ಪ್ರಣಯರಾಜ್ ಶ್ರೀನಾಥ್, ಕರಾಟೆ ಕಿಂಗ್ ಶಂಕರ್ನಾಗ್, ಲೋಕೇಶ್, ದ್ವಾರಕೇಶ್ ಹಾಗೂ ಅಶೋಕ್ ಸೇರಿದಂತೆ ಹಲವಾರು ಕನ್ನಡ ನಟರೊಂದಿಗೆ ಅವರು ತೆರೆಯನ್ನ ಹಂಚಿಕೊಂಡಿದ್ದಾರೆ. telugu ಇನಲ್ಲಿ ರಾಮಕೃಷ್ಣ, ತಮಿಳಿನಲ್ಲಿ ಕಮಲ್ ಹಾಸನ್ ಹಾಗೂ ರಜನಿಕಾಂತ್ ಪ್ರಸಿದ್ಧ ನಟರೊಂದಿಗೆ ಕೂಡ ನಟಿಸಿದ್ದಾರೆ. ಅವರ ಅತ್ಯಂತ ಯಶಸ್ವಿ ಜೋಡಿ ಅಂದ್ರೆ ಪ್ರಣಯರಾಜ ಶ್ರೀನಾಥ್ ಅವರೊಂದಿಗೆ ಒಟ್ಟು ಮೂವತ್ತೈದು ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ನಾಲ್ಕು Tamil, ಎರಡು telugu ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಸ್ಟಾರ್ ನಟಿಯಾಗಿದ್ದ ಮಂಜುಳಾ ಅವರನ್ನ ಅಂದಿನ ತಮಿಳುನಾಡು ಮುಖ್ಯಮಂತ್ರಿ ಎಂ ಕರುಣಾನಿಧಿ ಅವರ ಅಕ್ಕನ ಮಗ ಅಮೃತಂ ಅವರು ಮದುವೆಯಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ತೆರೆ ಕಂಡ ಮೂರುವರೆ ವಜ್ರಗಳು ಸಿನಿಮಾ ಮೂಲಕ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ನಟಿಸುವ ಅವಕಾಶ ಲಭಿಸಿತು. ನಂತರ ಎರಡು ಕನಸು ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಮಿನುಗುತಾರೆ ಕಲ್ಪನಾ ಅವರಿದ್ರು ಕೂಡ ಮಂಜುಳಾ ಅವರು ಹದಿಹರೆಯದ ಪ್ರೇಮಿ ಲಲಿತ ಆಗಿ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸಿದ್ರು. ನಿನಗಾಗಿ ನಾನು ಚಿತ್ರದಲ್ಲಿ ಉನ್ಮತ್ತ ಚಲುವೆಯಾಗಿ ಚಿತ್ರರಸಿಕರ ಹೃದಯದಲ್ಲಿ ಮೋಹಕ ತರಂಗಗಳನ್ನೆಬ್ಬಿಸಿದ್ರು. ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಹಳ್ಳಿಯ ಬಜಾರಿಯಾಗಿ ಅದೆಷ್ಟು ಖ್ಯಾತಿ ಪಡೆದಿದ್ರು ಅಂದ್ರೆ, ಯಾರಾದ್ರೂ ಸ್ವಲ್ಪ ಗಂಡು ಬೀರಿ ಥರ ಆಡಿದ್ರೆ ಅವ್ರಿಗೆ ಮಂಜುಳಾ ಎಂದೇ ಆಗಿನ ಕಾಲದಲ್ಲಿ ಜನ ಹೇಳ್ತಾ ಇದ್ರು. ಮಯೂರದಲ್ಲಿ ಮುಗ್ಧ ಯುವರಾಣಿಯ ಪಾತ್ರವನ್ನ ಯಾರಾದ್ರೂ ಮರೆಯೋದಕ್ಕೆ ಸಾಧ್ಯನೇ? ನನ್ನ ನೀನು ಗೆಲ್ಲಲಾರೆ ಎಂಬ ಹಾಡಂತೂ ಇಂದಿಗೂ ಜನಜನಿತವಾಗಿದೆ. ಶ್ರೀನಿವಾಸ್ ಕಲ್ಯಾಣ, ದಾರಿ ತಪ್ಪಿದ ಮಗ ಅಭಿನಯಿಸಿದ ಪಾತ್ರಗಳು ಇಂದಿಗೂ ಪ್ರೇಕ್ಷಕರ ಮನದಲ್ಲಿ ನಿಂತಿವೆ. ಪ್ರೊಫೆಸರ್ ಹುಚ್ಚುರಾಯ, ಸೊಸೆ ತಂದ ಸೌಭಾಗ್ಯ, ಬೆಸುಗೆ, ಪಟ್ಟಣಕ್ಕೆ ಬಂದ ಪತ್ನಿಯರು, ವಸಂತ ಲಕ್ಷ್ಮಿ, ಸಿಂಗಪೂರಿನಲ್ಲಿ ರಾಜಕುಳ್ಳ, ಸೀತಾರಾಮು ಹಾಗೂ ಅವರು ಅಭಿನಯಿಸಿದ ಇನ್ನೂ ಅನೇಕ ಚಿತ್ರಗಳು ಗಲ್ಲಾ ಪೆಟ್ಟಿಗೆಯನ್ನ ಭದ್ರಪಡಿಸಿದವೆ. ತಮ್ಮ ಒಂದು ದಶಕಕ್ಕೂ ಮೀರಿದ ವೃತ್ತಿ ಬದುಕಿನಲ್ಲಿ ಸುಮಾರು ನೂರು ಸಿನಿಮಾಗಳನ್ನು ಮಂಜುಳಾ ಅವರು ಮಾಡಿದ್ರು ಕೂಡ ಅವರಿಗೆ ದಕ್ಕಿದ್ದು ಕೇವಲ ಒಂದು ಪ್ರಶಸ್ತಿ ಮಾತ್ರ. ಅದು ಎರಡು ಕನಸು ಚಿತ್ರದಲ್ಲಿನ ಅಭಿನಯಕ್ಕೆ ದೊರೆತ ಫಿಲ್ಮ್ ಫೇರ್ ಪ್ರಶಸ್ತಿ. ಈ ಪ್ರಶಸ್ತಿ ವಿಚಾರದಲ್ಲಿ ಮಂಜುಳಾ ಅವರಿಗೆ ನೋವಿತ್ತು. ರಾಜ್ಯ ಪ್ರಶಸ್ತಿ ಪಡೆಯುವ ಬಯಕೆ ಮಂಜುಳಾ ಅವರಿಗಿತ್ತು. ಚಿತ್ರರಂಗದಲ್ಲಿಯ ಖ್ಯಾತಿಯ ಶಿಖರವನ್ನು ಏರಿದರೂ ಕೂಡ ಮಂಜುಳಾ ಪ್ರಭಾತ್ ಸಂಸ್ಥೆ ಕರೆದಾಗಲೆಲ್ಲ ಬಾಗಲಕೋಟೆ, ಕುಶಾಲನಗರಕ್ಕೆ ತೆರಳಿ ನಾಟಕಗಳಲ್ಲಿ ಪಾತ್ರಗಳನ್ನ ಅಭಿನಯಿಸ್ತಾ ಇದ್ರು. ಅದರಲ್ಲಿಯೂ ಉತ್ತರ ಕರ್ನಾಟಕದಲ್ಲಿ ಮಂಜುಳಾ ತುಂಬಾ ಜನಪ್ರಿಯಾಗಿದ್ರು. ಇದಕ್ಕೆ ಒಂದು ಉದಾಹರಣೆ ಎಂಬಂತೆ ಸಾವಿರದ ಒಂಬೈನೂರ ಎಂಬತ್ತೆರಡರ ಏಪ್ರಿಲ್ನಲ್ಲಿ ಹೆಚ್ಚು ಕಡಿಮೆ ಸಾವಿರ ಆರು ಸಾವಿರಕ್ಕೂ ಹೆಚ್ಚಿನ ಅಭಿಮಾನಿಗಳು ಸೇರಿ ನವಲಗುಂದದಲ್ಲಿ ಮಂಜುಳಾ ಅವರ ದೊಡ್ಡ ಮೆರವಣಿಗೆಯನ್ನ ಮಾಡಿ ಕಲಾಮಯೂರಿ ಅನ್ನುವಂತಹ ಒಂದು ಬಿರುದನ್ನ ಕೊಡ್ತಾರೆ. ಮಹಾ ನೇರವಂತಿಕೆಯ ದಿಟ್ಟಿಯಾಗಿದ್ದ ಮಂಜುಳಾ ಸೂಕ್ಷ್ಮಮತಿಯಾಗಿದ್ರು. ಬಜಾರಿಯಂತೆ ಕಾಣ್ತಾ ಇದ್ದ ಮಂಜುಳಾ ಭಾವುಕಜೀವಿಯಾಗಿದ್ರು. ಮಂಜುಳಾ ಅವರ ಅಂತರಂಗವನ್ನ ಅರಿತಿದ್ದವರು ತೀರಾ ವಿರಳ. ಕನ್ನಡ ಚಿತ್ರರಂಗದ ಹಿರಿಯ ನಟ ಶ್ರೀನಾಥ್ ಅವರನ್ನ ಹೊರತುಪಡಿಸಿ ಚಿತ್ರರಂಗದಲ್ಲಾಗಲಿ ಅಥವಾ ಹೊರಗಾಗಲಿ ಅವರಿಗೆ ಮನಸ್ಸು ಬಿಚ್ಚಿ ಮಾತನಾಡುವ ಗೆಳೆಯ ಅಥವಾ ಗೆಳತಿಯರು ಇರಲಿಲ್ಲ. ಇನ್ನು ಗಂಡ ಅಮೃತಂ ಮದ್ರಾಸ್ನಿಂದ ಆಗೊಮ್ಮೆ ಈಗೊಮ್ಮೆ ಬಂದು ಹೋಗ್ತಾ ಇದ್ರು. ಮಂಜುಳಾರ ತಂಗಿಯರು ತಮ್ಮಂದಿರು ಮದುವೆಯಾಗಿ ಅವರವರ ಬದುಕಿನ ದಾರಿಯನ್ನ ಹಿಡಿದಿದ್ರೆ ಅವರ ತಂದೆ ತಾಯಿ ಹೊನ್ನೇನಹಳ್ಳಿ ಸೇರ್ಕೊಂಡಿದ್ರು. ಈ ಎಲ್ಲ ಕಾರಣಗಳಿಂದ ನಿಜವಾದ ಪ್ರೀತಿ ಸ್ನೇಹಗಳು ಮಂಜುಳಾರ ಪಾಲಿಗೆ ಕನಸಾಗಿದ್ವು. ಜೀವನ ಪ್ರೀತಿಯ ಬುಗ್ಗೆಯಾಗಿದ್ದ ಮಂಜುಳಾ ಒಂದು ಹಿಡಿ ಪ್ರೀತಿಗಾಗಿ, ಸಾಂತ್ವನದ ನುಡಿಗಾಗಿ ಹಪಹಪಿಸ್ತಾ ಇದ್ರು. ಈ ಪರಿಸ್ಥಿತಿಯನ್ನು ಮೀರಲೆಂದೋ ಏನೋ ಮಂಜುಳಾ ಅವರು ಹೊನ್ನೇನಹಳ್ಳಿ ಬಳಿ ಇಪ್ಪತ್ತು ಎಕರೆ ಜಮೀನು ತಗೊಂಡು ದೈವಭಕ್ತಿಯಾಗಿದ್ದ ಅವರು ತಮ್ಮೂರಲ್ಲಿ ಈಶ್ವರನ ದೇವಸ್ಥಾನವನ್ನು ಕೂಡ ಕಟ್ಟಿಸಿದ್ದಾರೆ. ಇದೇ ಸಮಯದಲ್ಲಿ ಜೂನ್ ಐದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಮಂಜುಳಾ ಅವರಿಗೆ ಗಂಡು ಮಗು ಹುಟ್ಟುತ್ತೆ. ಆ ಮಗುಗೆ ಮಂಜುಳಾ ಅವರು ಅಭಿಷೇಕ್ ಅಂತ ಹೆಸರನ್ನ ಇಡ್ತಾರೆ. ಮಗನ ಖುಷಿಯಲ್ಲಿಯೇ ತನ್ನ ಖುಷಿಯನ್ನ ಮಂಜುಳಾ ಕಾಣ್ತಾ ಇದ್ದಾಗಲೇ ದುರಂತ ಒಂದು ಸಂಭವಿಸಿತು. ಮಂಜುಳಾ ಅವರನ್ನ ಬಲಿ ಪಡೆಯಿತು. ಹೌದು, ಸಾವಿರದ ಒಂಬೈನೂರ ಎಂಬತ್ತಾರರ ಡಿಸೆಂಬರ್ ತಿಂಗಳ ಐದನೇ ತಾರೀಕಿನ ದಿನ ಮಗುವಿಗಾಗಿ ಹಾಲು ಕಾಯಿಸಲು ಮಂಜುಳಾ ಅಡುಗೆ ಮನೆಗೆ ಹೋಗಿದ್ರು. ಕೆಲವೇ ಕ್ಷಣಗಳಲ್ಲಿ ಅಡುಗೆ ಅನಿಲದ ಸಿಲಿಂಡರ್ ಸ್ಫೋಟಗೊಂಡು ಮಂಜುಳಾ ತೀವ್ರವಾಗಿ ಸುಟ್ಟು ಹೋಗಿದ್ರು. ಮೊದಲು ಅವರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿ ನಂತರ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ವರ್ಗಾಯಿಸಲಾಯಿತಾದರೂ ಪ್ರಯೋಜನವಾಗಲಿಲ್ಲ. ಒಂದು ವಾರ ಕಾಲ ಬದುಕು ಸಾವಿನ ಹೋರಾಟ ನಡೆಸಿದ ಮಂಜುಳಾ ಕೊನೆಗೂ ಬದುಕುಳಿಯಲಿಲ್ಲ. ತನ್ನ ಬಜಾರಿತನದಿಂದ ಎಂಥವರನ್ನು ಹೆದರಿಸ್ತಾ ಇದ್ದಂಥ ಮಂಜುಳಾ ಸಾವಿನ ವಿರುದ್ಧ ಸೆಣಸಲಾಗದೆ ಕೊನೆಗೆ ಸೆಪ್ಟೆಂಬರ್ ಹನ್ನೆರಡರಂದು ಸೋಲೊಪ್ಕೊಳ್ತಾರೆ. ಹೊನ್ನೇನಹಳ್ಳಿಯಲ್ಲಿ ಅವರ ಪ್ರೀತಿಯ ತೋಟದಲ್ಲಿ ಮಣ್ಣಲ್ಲಿ ಮಣ್ಣಾದ್ರು. ಈ ವಿಷ ಸಾವಿನ ವಿಷಯದಲ್ಲೂ ಹಲವಾರು ಅಂತೆ ಕಂತೆಗಳು ಹರಿದಾಡಿದ್ವು. ಸತ್ಯ ಸಂಗತಿ ಏನೇ ಆಗಿರಲಿ, ನಟಿ ಮಂಜುಳಾ ಸತ್ತಿದ್ದು ಮಾತ್ರ ಅತಿ ಕಡಿಮೆ ವಯಸ್ಸಿನಲ್ಲಿ ಅನ್ನೋದು ತುಂಬಾ ದುಃಖಕರವಾದಂತಹ ಸಂಗತಿ ಏನೇ ಸರಿ. ಮಂಜುಳಾ ಅನಿರೀಕ್ಷಿತ ಸಾವಿನಿಂದ ಕನ್ನಡ ಚಿತ್ರರಂಗ ಸೇರಿದಂತೆ ಇಡೀ ಕನ್ನಡ ನಾಡಿನ ಪ್ರೇಕ್ಷಕರು ನಿಜವಾಗಿಯೂ ದಿಗ್ಭ್ರಮೆಗೊಂಡಿದ್ರು. ಮಂಜುಳಾ ಅವರು ನಮ್ಮ ಜೊತೆಗೆ ಇಲ್ಲದೇ ಇದ್ರೂ ಇಂದಿಗೂ ಜನರು ಹಾಗೂ ಕನ್ನಡ ನಾಡು ಅವರನ್ನ ನೆನಪಿಸಿಕೊಳ್ತಾ ಇದೆ. ಅಂದ್ರೆ ಅವರ ಅಮೋಘ ಕಲಾ ಸೇವೆಯ ಹೊರತು ಬೇರಿನ್ನೇನು ಅಲ್ಲ, ಅಲ್ವೇ? ಇದಕ್ಕೆ ಸರಿಯಾದ ಉತ್ತರವನ್ನ ನೀಡಿದವರು ನಾಗೇಂದ್ರ ಜೈನ್ ಹಾಗೂ ಮಧು ಜೋಶಿಯವರು.
ನೀವು ಕೂಡ ಈಗ ನಾನು ಕೇಳುವಂತಹ ಪ್ರಶ್ನೆಗೆ ಉತ್ತರವನ್ನು ನೀಡಿ ರಿಯಲ್ ಮರ್ಕೆರ ಕಡೆಯಿಂದ ಗಿಫ್ಟ್ ಅನ್ನ ಪಡೆದುಕೋಬಹುದು. ಈ ವಾರದ ಪ್ರಶ್ನೆ ಏನು ಅಂದ್ರೆ, Hindi ಚಿತ್ರರಂಗದಲ್ಲಿ ಅತ್ಯಂತ ಹೆಸರು ಮಾಡಿದ ನಾಯಕ ನಟರೊಬ್ಬರ ಮೂಲ ಹೆಸರು ಕುಲ್ಭೂಷಣ್ ಪಂಡಿತ್ ಅಂತ. ಅವರು ನಮಗೆ ಯಾವ ಹೆಸರಿನಿಂದ ಚಿರಪರಿಚಿತ? ಇದು ಪ್ರಶ್ನೆ. ಇದಕ್ಕೊಂದು ಹಿಂಟ್ ಇದೆ. ಅವರ ಫೇಮಸ್ ಡೈಲಾಗ್ ಇದೆ, ಜಾನಿ ಜಿನ್ಕೆ ಅಪ್ನೆ ಘರ್ ಶೀಶೆ ಕೆ ಹೋ वो दूसरों पर ಪತ್ಥರ್ ನಹಿ ಫೇಕ್ತಾ. ಇದಕ್ಕೆ ಉತ್ತರವನ್ನು ನೀಡ್ತಿರಲ್ಲ. ಮುಂದಿನ ವಾರ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋ ವಿಷಯದೊಂದಿಗೆ ಮತ್ತೆ ನಿಮ್ಮ ಜೊತೆಗೆ ಬಂದು ಮಾತನಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.